ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಸಿಂಹರಾಶಿ. ಸಿಂಹರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯಗ್ರಹ, ನಾವು ಫಸ್ಟು ರಾಶ್ಯಾಧಿಪತಿನೇ ತಗೋಬೇಕು. ಯಾಕಂದ್ರೆ ನಮಗೆ ತುಂಬಾ ಶುಭ ಫಲ ಕೊಡುವಂತ ಗ್ರಹಗಳು ನಮ್ಮ ರಾಶ್ಯಾಧಿಪತಿಗಳು, ನಮ್ಮ ಲಗ್ನಾಧಿಪತಿಗಳು. ನಮ್ಮ ಲಗ್ನಾಧಿಪತಿ ನಮ್ಮ ಜೀವನದಲ್ಲಿ ನಮಗೆ ಗೌರವ ಮತ್ತು ಪ್ರತಿಷ್ಠೆ ಮತ್ತು ನಮ್ಮ ಜೀವನದಲ್ಲಿ ಯಶಸ್ಸನ್ನ ಕೊಟ್ರೆ, ರಾಶ್ಯಾಧಿಪತಿ ನಮ್ಮ ಜೀವನ ಪರ್ಯಂತ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ತಾನೆ. ಹಾಗಾಗಿ ಫಸ್ಟ್ ನಾವು ಜ್ಯೋತಿಷ್ಯ ಪ್ರಿಡಿಕ್ಷನ್ ಕೊಡುವಾಗ ಅಥವಾ ಗೋಚಾರ ಫಲ ಹೇಳುವಾಗ ರಾಶ್ಯಾಧಿಪತಿಯನ್ನೇ ಮೊದಲು ಹೇಳ್ಬೇಕಾಗತ್ತೆ. ಸದ್ಯಕ್ಕೆ ಸಿಂಹರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ 12ನೇ ಮನೇಲಿದ್ದಾನೆ. ಅಂದ್ರೆ ಜುಲೈ ತಿಂಗಳು ಇಂದ ಜುಲೈ 15th ಇಂದ 12ನೇ ಮನೇಲಿ ಇದ್ದಾನೆ ಒಂದು ಅಂದಾಜಲ್ಲಿ. ಇವಾಗ ಆಗಸ್ಟ್ 16ನೇ ತಾರೀಕುವರೆಗೂ ನಿಮ್ಗೆ 12ನೇ ಮನೆಯಲ್ಲೇ ಇರ್ತಾನೆ ರವಿಗ್ರಹ. ಈ 12ನೇ ಮನೆ ಅನ್ನೋದು ವ್ಯಯಸ್ಥಾನ, ದುಸ್ಥಾನ ಆಗಿರುತ್ತೆ. 12ನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಗಳಿಗೆ ಬಲ ಇರೋದಿಲ್ಲ. ಹಾಗಾಗಿ ಸಿಂಹರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ, ಈ ತಿಂಗಳಿನಲ್ಲಿ ನೀವು ಯಾವ್ಯಾವ ಕೆಲಸಗಳೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ವೃತ್ತಿಗೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ನಿಧಾನ ಆಗತ್ತೆ. ಕೆಲವು ಕೆಲಸಗಳು ಅರ್ಧಕ್ಕೆ ನಿಂತು ಹೋಗೋ ಸಾಧ್ಯತೆ ಇರುತ್ತೆ. ಕೆಲವು ಕೆಲಸಗಳನ್ನ ಆಗಲ್ಲ ಅಂತೇಳಿ ನೀವೇ ಬಿಟ್ಟು ಬಿಡೋ ಸಾಧ್ಯತೆಗಳು ಇರುತ್ತೆ. 17ನೇ ತಾರೀಕಿಗೆ ಸೂರ್ಯಗ್ರಹ ನಿಮ್ಮ ರಾಶಿಗೆ ಬಂದ ಮೇಲೆ ಮತ್ತೆ ನಿಮ್ಮ ಕೆಲಸಗಳನ್ನ ಚಾಲೂ ಮಾಡುವಂಥದ್ದಾಗತ್ತೆ, ಅಥವಾ ಅರ್ಧಕ್ಕೆ ನಿಂತ ಕೆಲಸಗಳು ಮುಂದುವರಿಯುವಂಥದ್ದು ಹೀಗಿರುತ್ತೆ. ಹಾಗೆ 12ನೇ ತಾರೀಕು 12ನೇ ಮನೆಯಲ್ಲಿ ರವಿ ಇರೋದ್ರಿಂದ ಈ ತಿಂಗಳು 16ನೇ ತಾರೀಕುವರೆಗೂ ನಿಮ್ಗೆ ಕೆಲಸದಲ್ಲಿ ಮನಸ್ಸು ಕೂಡ ಇರೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ತುಂಬಾ ಬೇಸರ ಇರುತ್ತೆ. ಮತ್ತೆ ಹಣಕಾಸಿನ ವಿಷಯದಲ್ಲಂತೂ ತುಂಬಾನೇ ಚಿಂತೆ ಇರುತ್ತೆ ಸಿಂಹರಾಶಿಯವರಿಗೆ ಈ ತಿಂಗಳು. ಯಾಕಂದ್ರೆ ಬುಧ ಹೋಗಿ 12ನೇ ಮನೇಲಿ ಕುತ್ಕೊಂಡಿರ್ತಾನೆ. ದುಡ್ಡು ಬರಲ್ಲ ಅಂತಲ್ಲ, ದುಡ್ಡು ಬರುತ್ತೆ ನಿಮ್ ಹತ್ರ, ಆದರೆ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ತರ ಖರ್ಚುಗಳು ಒಮ್ಮಿಂದ ಒಮ್ಮೆಲೆ ಬರ್ತಾನೆ ಇರುತ್ತೆ ನಿಮ್ಗೆ. ಹಾಗಾಗಿ ಬಂದಿರೋ ದುಡ್ಡು ಪೂರ್ತಿ ನಿಮ್ಗೆ ಖರ್ಚಾಗ್ತಾನೆ ಹೋಗುತ್ತೆ.
ಲಾಭದಲ್ಲಿ ಗುರುಗ್ರಹ ಇರೋದ್ರಿಂದ ತಕ್ಕ ಮಟ್ಟಿಗೆ ನೀವು ಈವರೆಗೆ ಏನು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಾ, ನೀವು ಒಂದು ಪ್ರಯತ್ನ ಮಾಡಿರ್ತೀರಾ, ಹಾರ್ಡ್ ವರ್ಕ್ ಮಾಡ್ತೀರಾ, ಅದಕ್ಕೆಲ್ಲ ನಿಮ್ಗೆ ಒಂದಿಷ್ಟು ಲಾಭ ಅಂತ ಖಂಡಿತ ಕೊಡ್ತಾನೆ. ಯಾಕಂದ್ರೆ ಲಾಭದಲ್ಲಿ ಶುಕ್ರನು ಇದಾನಲ್ವಾ, ಗುರುಗ್ರಹ ಇದ್ದಾನೆ, ಶುಕ್ರ ದಶಮಾಧಿಪತಿಯಾಗಿ ಲಾಭದಲ್ಲಿ, ಅಂದ್ರೆ ದಶಮ ಅಂದ್ರೆ ಕರ್ಮಸ್ಥಾನ, ನಿಮ್ಮ ಕರ್ಮದ ಫಲವನ್ನ ಕೊಡ್ತಾನೆ. ನೀವ್ ಏನ್ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅದ್ರದ್ದು ಇನ್ಕಮ್ ಏನ್ ಬರ್ಬೇಕದ್ ಬರುತ್ತೆ. ಬಟ್ ಇಲ್ಲಿ ಏನ್ ಉಳಿಯುತ್ತೆ ಅಂತ ನೋಡಿದಾಗ ಧನಸ್ಥಾನ ನೋಡ್ಬೇಕು. ಈ ಧನ ಸ್ಥಾನಾಧಿಪತಿ ಬುಧ ಗ್ರಹ ಹೋಗಿ 12ನೇ ಮನೇಲಿ ಕೂತ್ಕೊಂಡಾಗ ನಿಮ್ಮ ಕುಟುಂಬದಲ್ಲಿ ಖರ್ಚುಗಳು ಬರುತ್ತೆ. ಮನೇಲಿ ಯಾರೋ ಹುಷಾರ್ ತಪ್ಪಿದ್ರು, ದುಡ್ಡು ತಗೊಂಡು ಖರ್ಚು ಮಾಡಿದ್ರಿ, ಮನೇಲಿ ಯಾವ್ದೋ ಒಂದು ಎಲೆಕ್ಟ್ರಿಕ್ ವಸ್ತು ಹಾಳಾಯ್ತು, ಅದ್ರ ರಿಪೇರಿಗೆ ಒಂದಿಷ್ಟು ಖರ್ಚು, ಅಥವಾ ಮನೇಲಿ ಇಟ್ಟಿದ್ದ ದುಡ್ಡು ಕಳುವಾಗಬಹುದು. ಈ ವಿಷಯದಲ್ಲೂ ಸ್ವಲ್ಪ ಜಾಗೃತರಾಗಿರ್ಬೇಕು. ಯಾಕಂದ್ರೆ ಇಲ್ಲಿ ಅಷ್ಟಮದಲ್ಲಿ ಶನಿ ಇದಾನಲ್ವಾ, ಈ ಅಷ್ಟಮ ಅನ್ನೋದು ಈ ಕಳ್ಳತನ ಈ ತರದ್ದೆಲ್ಲ ತೋರಿಸುವಂತ ಭಾವ. ಶನಿ ಇದ್ದಾಗ ಏನಾಗತ್ತೆ ಅಂದ್ರೆ ಯಾರೋ ಬಂದು ನಿಮ್ಮ ಹತ್ರ ಇರೋ ಹಣನ ಕದ್ಕೊಂಡು ಹೋಗುವಂಥದ್ದು, ಮನೇಲಿ ಇಟ್ಟಿದ್ದಂತಹ ಒಡವೆಗಳು ಕಳ್ತನ ಆಗೋದು, ಇದೆಲ್ಲ ತುಂಬಾ ಇರೋದ್ರಿಂದ ತುಂಬಾ ತುಂಬಾ ಹುಷಾರಾಗಿರ್ಬೇಕು ಈ ವಿಷಯದಲ್ಲಿ. ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ನಷ್ಟ ಆಗೋದು, ಅಥವಾ ಇನ್ಯಾರೋ ನಿಮ್ಮ ಹತ್ರ ಕೇಳ್ತಾರೆ 2 ದಿನದಲ್ಲಿ ದುಡ್ಡು ವಾಪಸ್ ಕೊಡ್ತೀನಿ, ಎಮರ್ಜೆನ್ಸಿ ಇದೆ ಅಂತೇಳಿ ನಿಮ್ಮ ಹತ್ರ ದುಡ್ಡು ತಗೊಂಡು ಆಮೇಲೆ ಅವರು ನಾಪತ್ತೆ ಆಗೋದು, ಅಥವಾ ನಿಮ್ಮ ಕಾಲ್ಗೆ ರೆಸ್ಪಾನ್ಸೇ ಮಾಡದೇ ಇರುವಂತದ್ದು, ನಿಮ್ಮ ಹಣ ವಾಪಸ್ ಕೊಡದೇ ಇರೋದು, ಈ ತರದ್ದೆಲ್ಲ ಸಹಜವಾಗಿ ಅಷ್ಟಮ ಶನಿ ನಡೆಯುವಾಗ ಈ ತರದ್ದೆಲ್ಲ ಬರುತ್ತೆ. ಬಟ್ ಅದ್ ಬರೋದು ಒಂದು ಟೈಮ್ ಇರುತ್ತೆ, ಬೇರೆ ಗ್ರಹಗಳು ಅದಕ್ಕೆ ಸಪೋರ್ಟ್ ಮಾಡ್ಬೇಕು. ಈಗ ಸದ್ಯಕ್ಕೆ ಬುಧ ನಿಮಗೆ ಅಶುಭದಾಯಕನಾಗಿರೋದ್ರಿಂದ, ರವಿಯ ಬೆಂಬಲ ಕೂಡ ಇಲ್ಲದೆ ಇರೋದ್ರಿಂದ ಇಂತಹ ಘಟನೆಗಳಾಗುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ವಸ್ತುಗಳನ್ನ ಜೋಪಾನ ಮಾಡೋದ್ರ ಕಡೆ ಗಮನ ಕೊಡಿ, ಖರ್ಚನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಅನವಶ್ಯಕ ಖರ್ಚು ಮಾಡೋದ್ ಬೇಡ, ಬಟ್ ಕೆಲವು ಅವಶ್ಯಕತೆಗೆ ಖರ್ಚು ಬಂದೇ ಬರುತ್ತೆ. ಬಟ್ ಖರ್ಚುಗಳು ಕಡಿಮೆ ಆಗೋದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಳಿ. ಇನ್ನು ನಿಮ್ಗೆ ಬುಧ ಗ್ರಹ ವಾಕ್ಸ್ಥಾನಾಧಿಪತಿ ಕೂಡ ಆಗಿರ್ತಾನೆ. ಇವನು 12ನೇ ಮನೇಲಿರೋದ್ರಿಂದ ಮಾತಿನಿಂದ ನಿಮ್ಗೆ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿ ಬುಧ ಗ್ರಹ ವ್ಯಯದಲ್ಲಿ ಕುತ್ಕೊಂಡಿದ್ರೆ ವಾಕ್ಸ್ಥಾನದಲ್ಲಿ ಮಂಗಳ ಇದ್ದಾನೆ. ಮಂಗಳ ಸಿಂಹರಾಶಿಯವರಿಗೆ ಭಾಗ್ಯಾಧಿಪತಿಯೂ ಹೌದು, ಆದರೆ ಬಾಧಕಾಧಿಪತಿಯೂ ಹೌದು. ನೋಡಿ, ನಿಮ್ಮ ಮಾತಿನಿಂದ ಬಾಧೆ, ಮನೆಯಲ್ಲಿ ಅಶಾಂತಿ ಉಂಟಾಗಬಹುದು, ವಾದ ವಿವಾದಗಳು, ಜಗಳ. ಯಾಕೆಂದ್ರೆ ಎರಡನೇ ಮನೆಯಲ್ಲಿರೋ ಕುಜನ ಮೇಲೆ ಶನಿ ದೃಷ್ಟಿ ಬಿದ್ದುಬಿಟ್ಟಿದೆ. ಕುಜ ಕಲಹಗಳನ್ನ ಸೃಷ್ಟಿ ಮಾಡ್ತಾನೆ. ಏನೋ ಮಾತಾಡಿ ಒಂಚೂರು ಜಗಳ ಆಯ್ತು, ಮನಸ್ತಾಪ ಆಯ್ತು, ಓಕೆ, ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಆಗ್ತೀರಾ. ಬಟ್ ಈ ಶನಿ ಗ್ರಹ ಏನ್ ಮಾಡ್ತಾನಂದ್ರೆ ಆ ಒಂದು ಜಗಳವನ್ನ ಹಾಗೇ ಕಂಟಿನ್ಯೂ ಮಾಡಿಸೋದು, ಹಾಗೇ ಮುಂದುವರಿಸೋದು, ಮನಸ್ತಾಪ, ಮನಸ್ಸಿನಲ್ಲಿ ನಿಮ್ಮ ಮೇಲಿರುವಂತಹ ಕೋಪ, ಸಿಟ್ಟು, ಇದು ಹಾಗೆ ಉಳಿಯೋ ಹಾಗೆ ಮಾಡ್ಬಿಡ್ತಾನೆ. ಹಾಗಾಗಿ ಮನೆಯಲ್ಲಿ ಅಥವಾ ಹೊರಗಡೆ ಪ್ರಪಂಚದಲ್ಲಾಗಿರ್ಬಹುದು, ನಿಮ್ಮ ಮಾತು ಬಹಳ ಬಹಳ ಮಿತವಾಗಿರ್ಬೇಕು.
ಗೊತ್ತಿಲ್ಲದೆ ನೀವೇನೋ ಒಂದು ಮಾತಾಡಿ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆಗಳಿರುತ್ತೆ. ಲಗ್ನದಲ್ಲಿ ಕೇತು ಇದ್ದಾಗ ಅಥವಾ ರಾಶಿಗೆ ಕೇತು ಬಂದಾಗ ನಮ್ಮ ಬುದ್ಧಿಯೇ ಮಂಕು ಕವಿದ್ ಬಿಡುತ್ತೆ. ಶನಿ ಹೇಗೆ ನಮ್ಮನ್ನ ಮಂಕು ಕವಿಯೋ ಹಾಗೆ ಮಾಡ್ತಾನೋ ಅದೇ ತರ ಕೇತು ಗ್ರಹ ಮಾಡ್ತಾನೆ. ನೀವೇ ಅಲ್ಲ ಆ ರೀತಿ ಮಾತಾಡೋಂಗಾಗ್ಬಿಡುತ್ತೆ. ಎಷ್ಟು ಬುದ್ಧಿವಂತರು, ಎಷ್ಟು ತಿಳುವಳಿಕೆ ಉಳ್ಳವರು, ನೀವು ಈ ತರ ಮಾತಾಡಿದ್ರ ಅನ್ನೋ ರೀತಿಯಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ರೀತಿಯಲ್ಲಿ ಕೆಲವೊಂದು ಸನ್ನಿವೇಶಗಳು ಬರಬಹುದು. ಹಾಗಾಗಿ ಮಾತಿನ ವಿಷಯದಲ್ಲಿ ಬಹಳ ಬಹಳ ಜಾಗ್ರತೆ. ತೃತೀಯ ಭಾವಾಧಿಪತಿ ಶುಕ್ರಗ್ರಹ ಲಾಭದಲ್ಲೇ ಇದ್ದಾನೆ. ನಿಮ್ಮ ಮಿತ್ರರಿಂದ, ಬಂಧುಗಳಿಂದ ಸಕಾಲದಲ್ಲಿ ಒಂದಿಷ್ಟು ನಿಮಗೆ ಸಹಾಯ ಆಗತ್ತೆ, ಅಥವಾ ಅವ್ರ ಹತ್ರ ನಿಮ್ಗೆ ಯಾವುದೋ ಒಂದು ಸಲಹೆ ಸಿಗುವಂಥದ್ದಾಗತ್ತೆ. ಚತುರ್ಥಾಧಿಪತಿ ಮಂಗಳ ಗ್ರಹ ಭಾಗ್ಯಾಧಿಪತಿಯಾಗಿ ಎರಡನೇ ಮನೆಯಲ್ಲಿರೋದ್ರಿಂದ ಆಸ್ತಿ ವಿಚಾರವಾಗಿ ಸೇಲ್ ಮಾಡೋದಾಗಿರ್ಬೋದು, ತಗೊಳ್ಳೋವಂಥದ್ದಾಗಿರ್ಬೋದು, ಈ ತರದ ಕೆಲಸಗಳು ನಿಮಗೆ ಆ ಕೆಲಸಗಳು ಮೂವ್ ಆಗ್ತಾ ಇರುತ್ತೆ. ಬಟ್ ಸಕ್ಸಸ್ ಈ ತಿಂಗಳಲ್ಲೇ ಆಗಲ್ಲ, ನಿಧಾನ ಆಗುತ್ತೆ. ಬಟ್ ಅದು ಮೂವ್ ಆಗುತ್ತೆ. ಮೂವ್ ಯಾಕಾಗತ್ತೆ, ಚಾಲು ಆಗತ್ತೆ ಅಂದ್ರೆ ಕುಜಗ್ರಹ ಎರಡನೇ ಮನೇಲಿದ್ದಾನಲ್ಲ, ಹಾಗಾಗಿ ಆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಯಾವ ಪ್ರಾಪರ್ಟಿ ವಿಚಾರ, ಮತ್ತೆ ಸೇಲ್ ಮಾಡೋದು, ತಗೊಳ್ಳೋದು, ಕೋರ್ಟ್ ಕೇಸು, ಈ ತರದ್ದೆಲ್ಲ ನಿಮ್ಗೆ ಮೂವ್ ಆಗ್ತಾ ಇರುತ್ತೆ. ಬಟ್ ಕಂಪ್ಲೀಟ್ ಅದು ಸಾಲ್ವ್ ಆಗಿ ನಿಮ್ಗೆ ಅದರಿಂದ ಬಿಡುಗಡೆ, ಅಥವಾ ನಿಮ್ ಕಂಪ್ಲೀಟ್ ನಿಮ್ಗೆ ಆ ಪ್ರಾಪರ್ಟಿ ನಿಮ್ ಕೈಗೆ ಬರುವಂತದ್ದು, ಅಥವಾ ಅದರಿಂದ ದುಡ್ಡು ಬರುವಂತದ್ದು, ಇದೆಲ್ಲ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಪಂಚಮಾಧಿಪತಿ ಗುರುಗ್ರಹ ಲಾಭದಲ್ಲಿದ್ದಾನೆ, ಏನು ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪಂಚಮಕ್ಕೆ ಶುಕ್ರನ ದೃಷ್ಟಿ ಕೂಡ ಇರೋದ್ರಿಂದ ಕಲೆ, ಸಾಹಿತ್ಯ, ಸಂಗೀತ, ಮತ್ತೆ ಬರವಣಿಗೆ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಸಾಧನೆ ಮಾಡ್ತಾ ಇರುವಂತವ್ರಿಗೆ ಉತ್ತಮವಾದ ಅವಕಾಶಗಳು ಸಿಗುವ ಸಾಧ್ಯತೆಗಳಿರುತ್ತೆ. ಆರನೇ ಮನೆ ಅಧಿಪತಿ ಜೊತೆಗೆ ಸಪ್ತಮಾಧಿಪತಿ ಎರಡೂ ಆಗಿರ್ತಕ್ಕಂತಹ ಶನೇಶ್ವರ ಅಷ್ಟಮದಲ್ಲಿ ಕುತ್ಕೊಂಡಿರೋದ್ರಿಂದ ಈ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಿಗೆ ಸ್ವಲ್ಪ ಅಷ್ಟಕ್ಕಷ್ಟೇ ಒಂಚೂರು ಮನಸ್ತಾಪಗಳಾಗತ್ತೆ. ನಿಮ್ಮ ಪಾರ್ಟ್ನರ್ಗೂ ನಿಮ್ಗೂನು ವಾದ ವಿವಾದಗಳಾಗ್ಬೋದು, ಅಥವಾ ನಿಮ್ ಪಾರ್ಟ್ನರ್ ಇಂದನೇ ನಿಮ್ ಕೆಲಸ ತುಂಬಾ ಸ್ಲೋ ಆಗ್ಬಹುದು, ನಿಮ್ ಪಾರ್ಟ್ನರ್ ಇಂದನೇ ನಿಮ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಲಾಸ್ ಕೂಡ ಆಗ್ಬೋದು. ಈ ತರ ಎಲ್ಲ ಅನಿಸ್ತಾ ಇರತ್ತೆ. ನಿಮ್ಗೆ ಏನ್ ಮಾಡ್ಬೇಕು, ಈ ಕಡೆಯಿಂದ ಹೊರಗಡೆ ಬರ್ಬೇಕಾ ಅಥವಾ ಇಲ್ಲೇ ಇರ್ಬೇಕಾ, ಈ ತರ ಗೊಂದಲಗಳು ತುಂಬಾ ಕಾಣಿಸ್ತಾ ಇರತ್ತೆ. ಹಾಗೆ ಆರನೇ ಮನೆ ಅಧಿಪತಿ ಶನಿ ಅಷ್ಟಮದಲ್ಲಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೂ ಅಷ್ಟೇ ಈ ತಿಂಗಳು ಪೂರ್ತಿ ವರ್ಕ್ ಪ್ರೆಷರ್ ಇರುತ್ತೆ. ಇದು ಎಲ್ರಿಗೂ ಅನ್ವಯ ಆಗತ್ತೆ ಅನ್ಕೋಬೇಡಿ. ಸಿಂಹ ರಾಶಿಯವರಿಗೆ ನಾನು ಇವಾಗ ಏನ್ ಹೇಳ್ತಾ ಇದ್ದೀನಿ, ಈ ಒಂದು ಫಲ ಸ್ವಲ್ಪ ಅಶುಭ ಫಲನೇ ಇದೆ ಈ ಆಗಸ್ಟ್ ತಿಂಗಳಲ್ಲಿ. ಆದರೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಓನ್ ಜಾತಕ ಇರುತ್ತೆ ನೋಡಿ, ಲಗ್ನ ಕುಂಡಲಿ ಅಂತೇಳಿ, ಅಲ್ಲಿ ಏನಾದ್ರೂ ಗುರುಗ್ರಹ ಮೀನರಾಶಿಯಲ್ಲಿ ಅಥವಾ ವೃಶ್ಚಿಕ ರಾಶಿಯಲ್ಲಿ ಅಥವಾ ಕರ್ಕಾಟಕ ರಾಶಿಯಲ್ಲಿದ್ರೆ ಈ ಎಲ್ಲಾ ಫಲಗಳು ಕೂಡ ಅಂದ್ರೆ ಅಶುಭ ಫಲಗಳು ಕೂಡ ನಿವಾರಣೆ ಆಗುತ್ತೆ. ಯಾಕಂದ್ರೆ ಶನಿ ಮೇಲೆ ನಿಮ್ಮ ಜಾತಕದ ಗುರು ದೃಷ್ಟಿ ಬಿದ್ರೆ ಅಷ್ಟಮ ಶನಿ ಪಂಚಮ ಶನಿಯಿಂದ ಬಿಡುಗಡೆ ಆಗುವ ಸಾಧ್ಯತೆ ಇರುತ್ತೆ. ಅಂದ್ರೆ ಇವಾಗ ಅಷ್ಟಮದಲ್ಲಿರೋ ಶನಿ ಮೇಲೆ ನಿಮ್ಮ ಸ್ವಜಾತಕದಲ್ಲಿ, ನಿಮ್ಮ ಸ್ವಂತ ಜಾತಕದಲ್ಲಿರುವಂತ ಗುರು ದೃಷ್ಟಿ, ಕನ್ಯಾ ರಾಶಿಯಲ್ಲಿ ಗುರು ಇದ್ದ ಅನ್ಕೊಳ್ಳಿ, ನೇರವಾಗಿ ಈಗಿರುವಂತಹ ಶನಿಯನ್ನ ನೋಡ್ತಾ ಇರ್ತಾನೆ. ಅವಾಗ ಆ ಒಂದು ಪ್ರಭಾವ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಈ ಅಶುಭ ಫಲಗಳು ಎಲ್ರಿಗೂ ಅನ್ವಯ ಆಗುತ್ತೆ ಅಂತೇನಿಲ್ಲ. ಯಾರಿಗ ಅನ್ವಯ ಆಗುತ್ತೆ ಅವ್ರು ಹೆಚ್ಚು ಪರಿಹಾರ ಮಾಡ್ಕೊಳ್ಳಿ. ಶನಿ ಅಷ್ಟಮದಲ್ಲಿರೋದ್ರಿಂದ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ಸ್ವಲ್ಪ ವರ್ಕ್ ಪ್ರೆಷರು, ಜಾಸ್ತಿ ಕೆಲಸದ ಹೊರೆ, ಕೆಲಸಗಳು ಪೆಂಡಿಂಗ್ ಆಗ್ತಾ ಇರುತ್ತೆ. ಕಾರಣಾಂತರಗಳಿಂದ ನಿಮ್ಗೆ ಕೆಲಸಗಳಲ್ಲಿ ತುಂಬಾ ವಿಘ್ನಗಳು ಬರುತ್ತೆ. ಆ ವಿಘ್ನಗಳು ಬರೋದ್ರಿಂದ ಒಂದ್ ವಾರದಲ್ಲಿ ಆಗೋ ಕೆಲಸಗಳಿಗೆ 15 ದಿನ, ಒಂದ್ ತಿಂಗಳು ಟೈಮ್ ತಗೊಳ್ಬೇಕಾಗತ್ತೆ. ಈ ತರ ಒಂದಿಷ್ಟು ಸಮಸ್ಯೆಗಳಾಗತ್ತೆ. ಇನ್ನು ಕುಜನ ದೃಷ್ಟಿ ಶನಿ ಮೇಲಿರೋದ್ರಿಂದ ಎಲ್ಲಾ ಕೆಲಸಗಳನ್ನ ಒಟ್ಟಿಗೆ ಶುರು ಮಾಡಕ್ ಹೋಗಿ ಎಲ್ಲವೂ ಅರ್ಧಂಬರ್ಧ ಆಗುವಂತಹ ಸಾಧ್ಯತೆಗಳು ಹಿಂಗೂ ಆಗುತ್ತೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಯಾವುದೇ ಕೆಲಸ ಶುರು ಮಾಡಕ್ ಮುಂಚೆ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ರಾಶಿಯಲ್ಲೇ ಕೇತು ಗ್ರಹ ಇರೋದ್ರಿಂದ ಶುರುನಲ್ಲೇ ವಿಘ್ನ ಬಂದ್ಬಿಡುತ್ತೆ. ಹಾಗಾಗಿ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಈ ಕೆಲಸ ಕಂಪ್ಲೀಟ್ ಆಗೋಗ್ ಮಾಡಪ್ಪ ಅಂತ ಕೇಳ್ಕೊಂಡು ಒಂದು ಕೆಲಸ ಶುರು ಮಾಡಿದ್ರೆ ಅದು ಮುಗಿಯೋ ತನಕ ಇನ್ನೊಂದು ಕೆಲಸ ಕೈಗೆತ್ಕೋಬೇಡಿ. ಇನ್ನು ದಶಮಾಧಿಪತಿ ಲಾಭದಲ್ಲಿರೋದ್ರಿಂದ ಏನೇ ಸಮಸ್ಯೆಗಳಿದ್ರು ನಿಮ್ಮ ವೃತ್ತಿಯಲ್ಲಿ ನೀವು ಇದ್ದೇ ಇರ್ತೀರ. ನಿಮ್ಮ ವೃತ್ತಿಯನ್ನ ಬಿಟ್ಟು ಬರೋದಕ್ಕೆ ಶುಕ್ರ ಗ್ರಹ ಬಿಡೋದಿಲ್ಲ. ಆದ್ರೆ ಇಲ್ಲಿ ಸಾಕಷ್ಟು ನಿಮ್ಗೆ ಪರೀಕ್ಷೆಗಳಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ಪರೀಕ್ಷೆಗಳಿರುತ್ತೆ. ಎಷ್ಟು ದುಡ್ಡು ಬಂದ್ರೂ ಖರ್ಚಾಗ್ತಾ ಇದೆ. ಬಿಸ್ನೆಸ್ ಅಲ್ಲಿ, ಸ್ವಂತ ಬಿಸ್ನೆಸ್ ಅಲ್ಲಿ ಸಾಧಾರಣ ಫಲ, ಆದ್ರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಸಮಸ್ಯೆನೇ ಆಗ್ತಾ ಇರುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ 17ನೇ ತಾರೀಕು ಮೇಲೆ ಚೆನ್ನಾಗಿದೆ. ಅಲ್ಲಿವರೆಗೂ ಒಂದ್ ಸ್ವಲ್ಪ ನಿಮಗೂ ಕೂಡ ಕೆಲಸದಲ್ಲಿ ಒಂಚೂರು ಪೆಂಡಿಂಗ್ ಆಗ್ತಾ ಇರುತ್ತೆ. ನಿಮಗೆ ಕೊಟ್ಟಿರೋ ಕೆಲಸಗಳು ಪೆಂಡಿಂಗ್ ಆಗ್ತಾ ಇರುತ್ತೆ. ಮೇಲಧಿಕಾರಿಗಳಿಂದ ಒಂದಿಷ್ಟು ಕಿರಿಕಿರಿ ಇದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವು ಪರಿಹಾರಗಳನ್ನ ಸಿಂಹರಾಶಿಯವರು ಮಾಡ್ಕೊಳ್ಳಿ. ಏನ್ ಪರಿಹಾರ ಮಾಡ್ಬೇಕು ಅಂದ್ರೆ, ಈ ತಿಂಗಳಿನಲ್ಲಿ ಪ್ರತಿ ಬುಧವಾರ ಹೆಸರು ಕಾಳು ದಾನ, ಪ್ರತಿ ಶನಿವಾರ ಎಳ್ಳೆಣ್ಣೆ ದಾನ, ಹಾಗೆ ಪ್ರತಿ ದಿನ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಹಾಗೆ ಪ್ರತಿ ಭಾನುವಾರ ಗೋಧಿ ದಾನವನ್ನ ಕೊಡಿ. ಅಂದ್ರೆ ರವಿ, ಬುಧ, ಶನಿ ಈ ಮೂರು ಗ್ರಹಗಳಿಗೆ ನೀವು ಪರಿಹಾರ ಮಾಡ್ಕೊಂಡ್ರೆ ನಾನು ಹೇಳಿರುವಂತ ಈ ಎಷ್ಟು ಅಶುಭ ಫಲಗಳು ನಿಜವಾಗ್ಲೂ ಕಡಿಮೆ ಆಗತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಪ್ರೆಸೆಂಟ್ ದಶಾಭುಕ್ತಿ ಚೆನ್ನಾಗಿದ್ರೆ ಯೋಚಿಸಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ನಿಮ್ಮ ಜಾತಕದಲ್ಲಿ ಗುರುಗ್ರಹ ಮೀನ, ಕನ್ಯಾ, ವೃಶ್ಚಿಕ ಮತ್ತು ಕರ್ಕಾಟಕ ರಾಶಿಯಲ್ಲಿದ್ರು ಕೂಡ ಈ ಅಶುಭ ಫಲಗಳು ಕಡಿಮೆ ಆಗತ್ತೆ. ಅಂದ್ರೆ ಇದ್ರರ್ಥ ನಡೀತಾ ಇರುವಂತಹ ಅಷ್ಟಮ ಶನಿ ಆಗಿರ್ಬೋದು, ಸಾಡೆ ಸಾತ್ ಶನಿಯ ಮೇಲೆ ಗುರು ದೃಷ್ಟಿ ಇದ್ದರೆ ಅವನ ಪ್ರಭಾವ 100ಕ್ಕೆ 80%, 75ರಿಂದ 80% ಅಶುಭ ಫಲ ಕಡಿಮೆ ಆಗ್ಬಿಡುತ್ತೆ. ಇದು ಈ ಕೆಲವು ಅವಯೋಗಗಳನ್ನು ನಿವಾರಣೆ ಮಾಡುವಂತಹ ಯೋಗಗಳು. ಜಾತಕದಲ್ಲೂ ಅಷ್ಟೇ ಕುಜದೋಷ ಅಂತ ಹೇಳ್ತಾರೆ. ಅದೇ ಕುಜದ ಮೇಲೆ ಗುರುವಿನ ದೃಷ್ಟಿ ಬಿದ್ರೆ ಕುಜದೋಷ ಭಂಗ. ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡು ತಿಳ್ಕೊಬೇಕಾಗತ್ತೆ. ಅಯ್ಯೋ ಅಷ್ಟಮ ಶನಿ ಅಂದ್ಕೂಡ್ಲೆ ಎಲ್ರೂ ಅಯ್ಯಯ್ಯೋ ಅಷ್ಟಮ ಶನಿ ಕಷ್ಟ ಕಷ್ಟ ಅಲ್ಲ. ಅಷ್ಟಮ ಶನಿಯಲ್ಲೇ ಒಳ್ಳೇದು ಕೂಡ ಆಗಿರುವಂತಹ ಅದೆಷ್ಟೋ ಉದಾಹರಣೆಗಳಿದೆ. ಸಾಡೆ ಸಾತ್ನಲ್ಲಿ ಬಹಳಷ್ಟು ಒಳ್ಳೇದಾಗಿರುವಂತಹ ಉದಾಹರಣೆಗಳಿದೆ. ಸಾಡೆ ಸಾತ್ನಲ್ಲಿ ಮದುವೆಗಳಾಗಿದೆ, ಸಂತಾನ ಆಗಿದೆ, ಇದೆಲ್ಲವೂ ಕೂಡ ಇರುತ್ತೆ. ಅದು ಯಾಕೆ, ಅವ್ರು ಹೇಗೆ, ಅವ್ರಿಗೆ ಹೆಂಗ್ ಒಳ್ಳೇದಾಯ್ತು, ಇವ್ರಿಗೆ ಯಾಕೆ ಕೆಟ್ಟದಾಯ್ತು, ನಿಮ್ಮ ಪರ್ಸನಲ್ ಜಾತಕ ಅದನ್ನ ಡಿಸೈಡ್ ಮಾಡುತ್ತೆ. ಆದ್ರೆ ನಮ್ಗೆ ಜಾತಕನೇ ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ, ಮತ್ತೇನ್ ಮಾಡೋದು? ಪರಿಹಾರ ಮಾಡ್ಕೊಳ್ಳಿ. ಬಹಳ ಸರಳವಾದ ಪರಿಹಾರಗಳನ್ನ ನಾನು ಹೇಳ್ತಾ ಹೋಗ್ತೀರಲ್ವಾ, ಅದನ್ನೆಲ್ಲ ಮಾಡ್ಕೊಳ್ತಾ ಹೋದ್ರೆ ಖಂಡಿತಾಗ್ಲೂ ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗ್ಲಿ.